ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತೊಂದು ಒಳ್ಳೆ ಆರೋಗ್ಯಕರ ರೆಸಿಪಿ, ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಬನ್ನಿ, ಒಳ್ಳೆದೊಂದು ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ತಿನ್ನುವ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ತಗೊಂಡದ್ದು ಮಿಕ್ಸ್ ಸ್ಪ್ರೌಟ್ಸ್. ಇದರಲ್ಲಿ ಫುಲ್ ಇತ್ತು, ಖಾಲಿಯಾಗಿ ಆಗಿ ಇಷ್ಟುಂಟು. ಸ್ಪ್ರೌಟ್ಸ್ ನೀವು ಮಾಡುವಾಗ ಸ್ವಲ್ಪ ಹೈಜೆನಿಕ್ ಆಗಿ ಕ್ಲೀನಾಗಿ ಮಾಡಬೇಕು. ಒಂದು 2 ಸಲ ತೊಳೆದು ಕಾಳುಗಳನ್ನು ಮೊಳಕೆ ಬರಿಸಿ, ಆಮೇಲೆ ಒಮ್ಮೆ ಅದರೊಂಥರ ಲೋಳೆ ಥರ ಇರ್ತದೆ ಮೊಳಕೆ ಬಂದಾಗ, ಅದನ್ನು ಚಂದ ಮಾಡಿ ಒಂದ ಒರೆಸಿ ಅಥವಾ ಒಂದು ನೀರಲ್ಲಿ ತೊಳೆದು ಬಟ್ಟೆಗೆ ಹಾಸಿ ಆನಂತರ ಈ ರೀತಿ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು. ಇದರಲ್ಲಿ ಹೆಸರು ಕಾಳು, ಹಾಗೆಯೇ ಹುರುಳಿಕಾಳು, ಹಾಗೆಯೇ ಕಡಲೆ, ಹಾಗೆಯೇ ವೈಟ್ ಬಟಾಣಿ, ಗ್ರೀನ್ ಬಟಾಣಿ ಎಲ್ಲ ಇದೆ. ಒಂದು ಒಂದು ಸ್ಪೂನಷ್ಟು ಮೆಂತೆ, ಇಷ್ಟೆಲ್ಲವನ್ನು ಹಾಕಿ ಇಲ್ಲಿ ಮೊಳಕೆ ಬರಿಸಿ ಈ ರೀತಿ ಫ್ರಿಜ್ಜಲ್ಲಿಟ್ಟು ಬಿಡ್ತೇನೆ. ಒಂದು 2 ವಾರ ತನಕ ಏನಾಗುವುದಿಲ್ಲ ಇದು. ಇದರಲ್ಲಿ ಫುಲ್ ಇತ್ತು, ಇವತ್ತು ಇಷ್ಟೇ ಇರೋದು. ಬ್ರೇಕ್ಫಾಸ್ಟಿಗೆ ಅಂತಲೇ ಜಾಸ್ತಿ ನಾನು ಮಾಡೋದು ಇದನ್ನು. ಈಗ ಇದನ್ನು ಕ್ಲೀನ್ ಮಾಡಿ ತೊಳೆದೆಲ್ಲ ಇಟ್ಟರೆ ನಮಗೆ ರಪಕ್ಕ ಮಾಡ್ಬೋದು. ಈಗ ಈ ಸ್ಪ್ರೌಟ್ಸನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಮೊಳಕೆ ಬರಿಸುವ ಕ್ವಾಂಟಿಟಿ ಎಷ್ಟಂದರೆ, ಹೆಸರು ಕಾಳು ಜಾಸ್ತಿ ಹಾಕಿದ್ದೇನೆ, ಹೆಸರು ಕಾಳಿಗಿಂತ ಕಡಿಮೆ ಹುರುಳಿ, ಕಡಲೆ ಮತ್ತೆಲ್ಲವನ್ನು. ಒಂದು ಅರ್ಧ ಕಪ್ಪಷ್ಟು ಹೆಸರು ಕಾಳು ತಗೊಂಡ್ರೆ ಮೆಂತೆ ಒಂದು ಅರ್ಧ ಸ್ಪೂನ್ ಸಾಕು. ಹಾಗೆಯೇ ಕಡಲೆ ಒಂದು ಕಾಲು ಸ್ಪೂನು, ಹುರುಳಿ ಒಂದು ಕಾಲು ಕಪ್ಪು, ಸ್ಪೂನ್ ಅಲ್ಲ ಸಾರಿ, ಕಾಲು ಕಪ್ಪು, ಮೆಂತೆ ಮಾತ್ರ ಒಂದು ಅರ್ಧ ಸ್ಪೂನು, ಬಾಕಿ ಎಲ್ಲ ಹಾಫ್ ಕ್ವಾಂಟಿಟಿಯಲ್ಲಿ ಹಾಕಿದರೆ ಆಯಿತು. ಒಂದು ಕಪ್ಪು ಹೆಸರು ಹಾಕಿದರೆ ಮತ್ತೆಲ್ಲ ಒಂದು ಅರ್ಧ ಬೇಡ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಕಡಿಮೆ ಹಾಕಿದರೆ ಆಯಿತು. ಈಗ ಇದಕ್ಕೆ ಒಂದು 2 ಸ್ಪೂನಷ್ಟು ಓಟ್ಸ್, ಹಾಗೆಯೇ 1 ಸ್ಪೂನಷ್ಟು ಕಡಲೆ ಹಿಟ್ಟು, ನಂತರ ಒಂದು ತುಂಡು ಶುಂಠಿ, ಹಾಗೆಯೇ ಒಂದು ಕಾಯಿಮೆಣಸು, ಒಂದು ಸ್ವಲ್ಪ ಜೀರಿಗೆ, ಒಂದು 4 ಪುದೀನ ಎಲೆ, ಒಂದೆರಡು ಕರಿಬೇವು ಕೂಡ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ನೀರು ಹಾಕೊಂಡು ಇದನ್ನು ಗ್ರೈಂಡ್ ಮಾಡುವ. ನೋಡಿ, ಇದು ಗ್ರೈಂಡ್ ಆಯಿತು. ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಕೂಡ ಸೇರಿಸಿ ಹದವಾಗಿ ಮಿಕ್ಸ್ ಮಾಡಬೇಕು. ತುಂಬ ತೆಳುವು ಕೂಡ ಬೇಡ, ತುಂಬ ದಪ್ಪ ಮಾಡಿದರೂ ರೊಟ್ಟಿ ಥರ ಬರ್ತದೆ. ಹದವಾಗಿ ಮಾಡಿದರೆ ಆಯಿತು. ಉಪ್ಪೆಲ್ಲ ಚೆಕ್ ಮಾಡಿದರೆ ಆಯಿತು. ಇನ್ನು ಇದಕ್ಕೆ ನಿಮಗೆ ಬೇಕಾದರೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿದೆಲ್ಲ ಹಾಕ್ಬೋದು. ಇನ್ನು ಇದನ್ನು ತಕ್ಷಣಕ್ಕೂ ಮಾಡ್ಬೋದು, ಅಥವಾ ಒಂದು ಹಾಫ್ ಆನ್ ಅವರ್ ಇಟ್ಟು ಕೂಡ ಮಾಡ್ಬೋದು, ಅಥವಾ ಈನೋ ಸೇರಿಸಿ ಕೂಡ ಮಾಡ್ಬೋದು. ನಾನಿಲ್ಲಿ ಎಂತ ಬೇಡ ಅಂತ ತಕ್ಷಣ ತಕ್ಷಣಕ್ಕೇ ಮಾಡ್ತಾ ಇದ್ದೇನೆ.
ಈಗ ಇಲ್ಲಿ ತವ ತಗೊಂಡಿದ್ದೇನೆ. ತವ ಬಿಸಿ ಆದಮೇಲೆ ಇದಕ್ಕೆ ದೋಸೆ ಥರ ಹಾಕುದು. ದಪ್ಪವಾಗಿ ಕೂಡ ಹಾಕ್ಬೋದು. ತೆಳುವ ನಾನ್ ಸ್ಟಿಕ್ಕಲ್ಲಿ ಆದರೆ ನಮಗೆ ತೆಳುವಾಗಿ ಮಾಡ್ಬೋದು. ಕಬ್ಬಿಣದಾದರೆ ಒಳ್ಳೆ ಪಳಗಿದ್ದ ಕಾವಲಿಯಲ್ಲಿ ಆದರೆ ತೆಳುವಾಗಿ ಮಾಡ್ಬೋದು. ಬೆಣ್ಣೆ ತುಪ್ಪ ಕೂಡ ಹಾಕ್ಬೋದು. ಎರಡು ಸೈಡ್ ಕೂಡ ಫ್ರೈ ಮಾಡಿ ತೆಗೆದ್ರೆ ಆಯಿತು. ನೀವು ಸ್ಪ್ರೌಟ್ಸ್ ಮಾಡುವಾಗ ಅದರ ಪ್ರಮಾಣ ಸರಿ ಇರಲಿ. ನೀವು ಹುರುಳಿ ಕಡಲೆ ಎಲ್ಲ ಜಾಸ್ತಿ ಹಾಕಿದರೆ ಸ್ವಲ್ಪ ದಪ್ಪನೆ ಮಾಡಬೇಕಾಗ್ತದೆ, ಎದ್ದು ಬರುವುದಿಲ್ಲ. ಇನ್ನು ನೀವು ಕ್ಯಾರೆಟ್, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದರೆ ಇನ್ನೂ ಕಲರ್ಫುಲ್ ಆಗಿರ್ತದೆ. ಇದನ್ನು ಯಾವುದ್ರ ಜೊತೆಗೂ ಸರ್ವ್ ಮಾಡ್ಬೋದು. ಯಾವುದೇ ಚಟ್ನಿ, ಯಾವುದೇ ಪಲ್ಯ ಅಥವಾ ಮೊಸರಿನ ಜೊತೆಗೂ ತಿನ್ಬೋದು. ಅಥವಾ ಎಗ್ ಬುರ್ಜಿಯಲ್ಲಿ ಅಂತೂ ಇನ್ನೂ ಸೂಪರ್ ಆಗ್ತದೆ. ನಾನು ಇದಕ್ಕೆ ಜಾಸ್ತಿಯಾಗಿ ಎಗ್ ಬುರ್ಜಿ ಮಾಡೋದು. ಇದು ಸ್ವಲ್ಪ ತೆಳುವಾಗಿಯೇ ಮಾಡಿದ್ದೇನೆ ನೋಡಿ, ಇದು ಸ್ವಲ್ಪ ದಪ್ಪ ಉಂಟು. ಇವತ್ತಿನ ಈ high protein dosa, high protein breakfast ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆಯಿತಾ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ ಆಯಿತಾ.